मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಒಂದು ವಿಶೇಷ ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ. ಇದುವರೆಗೂ ಬಹಳಷ್ಟು ಜನಕ್ಕೆ ಸೌಜನ್ಯ ಕೇಸ್ ಏನಾಯ್ತು ಮತ್ತೆ ಅದರ ಅಪ್ಡೇಟ್ಸ್ ಏನು ಅಂತ ಹೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರು ನಮ್ಮ ಚಾನೆಲ್ ನಲ್ಲಿ. ಮತ್ತು ನಾವು ಕೂಡ ಇದ್ರ ಏನ್ ಇದು ಮುಚ್ಚೋಯ್ತಾ, ಇದು ಕೋರ್ಟ್ ಏನಾಯ್ತು, ಮತ್ತೆ ಈ ಸಂಘದ ಅಂದ್ರೆ ಧರ್ಮಸ್ಥಳ ಸಂಘದ ವಿಚಾರಗಳು ಅವೆಲ್ಲವೂ ಕೂಡ ಮುಚ್ಚೋಯ್ತಾ, ಸರ್ಕಾರದ ಈಗಾಗಲೇ ವಕ್ಫ್ ಬೋರ್ಡ್ ಹಿನ್ನೆಲೆಯಲ್ಲಿ ಇಡೀ ದೇಶ ಚರ್ಚೆ ತಿರುಗಿತು. ಸೊ ಈ ವಿಷಯ ಮುಚ್ಚೋಯ್ತಾ ಅನ್ನೋ ಒಂದು ಅನುಮಾನಗಳು ಕಾಡ್ತಾ ಇತ್ತು. ಆದ್ರೆ ಆ ರೀತಿ ಯಾವುದೂ ಆಗಿಲ್ಲ. ಸೌಜನ್ಯ ಕೇಸ್ ಇನ್ನೂ ಜೀವಂತವಾಗಿದೆ ಮತ್ತು ಅದನ್ನ ಕುರಿತಂತೆ ಜನರಿಗೆ ನ್ಯಾಯವನ್ನ ಕೇಳಕ್ಕೋಸ್ಕರ, ಸೌಜನ್ಯ ಒಂದು ಕೇಸಿನ ನ್ಯಾಯ ಕೇಳಕ್ಕೋಸ್ಕರ ಹೋರಾಟವನ್ನ ತೀವ್ರಗತಿಯಲ್ಲಿ ಗೊಳಿಸಲಾಗ್ತದೆ. ಯಾವ ರೀತಿ ತೀವ್ರಗತಿಗೊಳಿಸಲಾಗಿದೆ ಅಂತ ಹೇಳಿ ನಾವು ನೇರವಾಗಿ ಈ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂತ ಸಾಮಾಜಿಕ ಹೋರಾಟಗಾರ ಒಂದು ಮಟ್ಟಣ್ಣ ಅವರನ್ನ ಮಾತನಾಡ್ಸೋಣ, ಗಿರೀಶ್ ಮಟ್ಟಣ್ಣ ಅವರನ್ನ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ
ಸರ್. ಈಗ ನಾವು ಕೇಳ್ಪಟ್ಟು ತಾವು ಒಂದು ಏನೋ ಒಂದು ಸೌಜನ್ಯ ನ್ಯಾಯಯಾತ್ರೆ ಅಂತ ಹೇಳಿ ಮಾಡ್ತಾ ಇದ್ದೀರಿ ಅಂತ ಹೇಳಿ, ಏನಿದು, ಹೇಗಿರುತ್ತೆ ಹೇಳಿ ಸರ್.
ಹೌದು ಸರ್.
ಇದು
ಸಿಯೋನ್ ಚಾನೆಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ.
ಸರ್.
6ನೇ ತಾರೀಕಿಗೆ ಬೆಳಿಗ್ಗೆ 9 ಗಂಟೆಗೆ ಸೌಜನ್ಯ ಮನೆಯಲ್ಲಿರ್ತಕ್ಕಂತಹ, ಅವರ ಮನೆಯ ಅಂಗಳದಲ್ಲಿ ಇರ್ತಕ್ಕಂತಹ ಸೌಜನ್ಯಳ ಪ್ರತಿಮೆಗೆ
ಹಾ ಹಾ ಹ್ಮ್ ಹ್ಮ್
ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿ, ಆ ಪ್ರತಿಮೆ ಎಲ್ಲಿ ಸ್ಥಾಪನೆ ಆಗಿದೆ ಅಂತ ಹೇಳಿದ್ರೆ ಅವಳ ಅಂತ್ಯ ಸಂಸ್ಕಾರ ಆದ ಜಾಗದಲ್ಲಿನೇ ಅವಳ ಪ್ರತಿಮೆ ಆಗಿದ್ದು, ಅಲ್ಲಿ ದೀಪ ಹಚ್ಚಿ ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿ, ಅಲ್ಲಿಂದ 10 ಗಂಟೆಗೆ ಅಲ್ಲಿನೇ ಪಾಂಗಳ ಕ್ರಾಸ್ ಏನಿದೆಯಲ್ಲ, ಪ್ರಕೃತಿ ಚಿಕಿತ್ಸಾಲಯದ ಎದುರುಗಡೆ ರಸ್ತೆಯಿಂದ ಆಚೆಗೆ ಏನು ಒಂದು ತೋಡು ಇದೆ, ಅಲ್ಲಿ ಸೌಜನ್ಯಳ ಮೃತದೇಹ ಸಿಕ್ಕಿದ್ದು.
ಹ್ಮ್ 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 ಎದುರುಗಡೆ ಹ್ಮ್ ಹ್ಮ್ ಸಿಕ್ಕಿದ್ದು. ಹಾ ಹಾ ಹಾ
ಅದೇ ಜಾಗದಿಂದ, ಯಾವ ಜಾಗದಲ್ಲಿ ಆ ಹೆಣ್ಣು ಮಗುವನ್ನ ಬರ್ಬರವಾಗಿ ಹತ್ಯೆ ಮಾಡಿ, ಸಾಮೂಹಿಕ ಅತ್ಯಾಚಾರ ಮಾಡಿ, ನಡುರಾತ್ರಿ ಅನಾಥವಾಗಿ ಬಿಸಾಕಿ ಹೋಗಿದ್ರು ಕಾಮುಕರು, ಅದೇ ಜಾಗೆಯಲ್ಲಿ ಒಂದು ನ್ಯಾಯದ ಸಂಕಲ್ಪ ಮಾಡಿ ಅಲ್ಲಿಂದ ಬೆಳ್ತಂಗಡಿವರೆಗೆ ಒಂದು ನ್ಯಾಯ ಯಾತ್ರೆ ಇದೆ.
ಹ್ಮ್ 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 ಹ್ಮ್
ಅದು ವಾಹನ ಜಾಥಾ, ಬೈಕ್ ನಲ್ಲಿ ಬರೋರು ಬೈಕ್ ನಲ್ಲಿ ಬರಬಹುದು, ವಾಹನಗಳಲ್ಲಿ ಬರೋರು ಫೋರ್ ವೀಲರ್ ನಲ್ಲಿ ಬರೋರು ಕೂಡ ಬರಬಹುದು.
ಹ್ಮ್
ಅದು ಪಾದಯಾತ್ರೆ ಅಲ್ಲ, ಅದು ಒಂದು ಜಾಥಾ ಇರ್ತದೆ.
ಹ್ಮ್ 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 ಹ್ಮ್
ಅಲ್ಲಿಂದ ಬೆಳ್ತಂಗಡಿವರೆಗೆ ಒಂದು ವಾಹನ ಜಾಥಾ ಒಂದು ಅರ್ಧ ಗಂಟೆವರೆಗೆ ಆಗ್ತದೆ.
ಅಂದ್ರೆ ಸೌಜನ್ಯ ಒಂದು ಪ್ರತಿಮೆಯಿಂದ ಬೆಳ್ತಂಗಡಿವರೆಗೆ
ಒಂದು ವಾಹನ ಜಾಥಾ ಇರ್ತದೆ. ಆ ನಂತರ ಬೆಳ್ತಂಗಡಿಯಲ್ಲಿ ಒಂದು ದೊಡ್ಡ ಹೋರಾಟದ ಸಭೆ ಆಗ್ತದೆ. ಸಂಪೂರ್ಣವಾಗಿ ಶಾಂತಿಯುತವಾದಂತಹ ಸಭೆ ಇರ್ತದೆ ಇಲ್ಲಿ. ಈ ಯಾತ್ರೆಯ ಮುಖಾಂತರ ನಾವು ಸರ್ಕಾರಕ್ಕೆ ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಏನು ಅಂತ ಹೇಳಿದ್ರೆ, ಒಂದನೇದ್ದು ಪ್ರಮುಖವಾಗಿ ಸೌಜನ್ಯ ಪ್ರಕರಣದಲ್ಲಿ ತನಿಖೆಯಲ್ಲಿ ತಪ್ಪು ಎಸಗಿದಂತಹ ಎರಿಂಗ್ ಆಫೀಷಿಯಲ್ಸ್, ತಪ್ಪು ಎಸಗಿದಂತಹ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಎರಡೆರಡು ನ್ಯಾಯಾಲಯಗಳು ಆದೇಶವನ್ನು ಕೊಟ್ಟರು ಕೂಡ, ಒಂದನೇದ್ದು special court, Bengaluru session court ಹೇಳಿದೆ. ಅದಾದ ನಂತರ ಇವರು ಅಪೀಲ್ಗೆ ಹೋದ್ರು ಸಂತೋಷ್ ರಾವ್ನೇ ಇದನ್ನಂತ ಹೇಳಿ. ಅವಾಗಲೂ ಕೂಡ ಹೇಳಿದೆ ಸಂತೋಷ್ ರಾವ್ ತಪ್ಪು ಎಸಗಿಲ್ಲ ಮತ್ತು ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾನೆ. ಹೈಕೋರ್ಟ್ ಹೇಳ್ತು ಇದರಲ್ಲಿ ತನಿಖಾಧಿಕಾರಿಗಳ ಲೋಪ ಎಸಗಿದ್ದಾರೆ, ನಿಜವಾದ ಅಪರಾಧಿಗಳನ್ನ ಪತ್ತೆ ಹಚ್ಚಲು ತನಿಖಾಧಿಕಾರಿಗಳು ಲೋಪ ಎಸಗಿದ್ದಾರೆ, ತಪ್ಪು ಮಾಡಿದ್ದಾರೆ, ಅವರ ಮೇಲೆ ಶೀಘ್ರಾತಿ ಶೀಘ್ರ ಕ್ರಮ ಕೈಗೊಳ್ಳಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಹೇಳಿದ್ರು ಕೂಡ ಇದುವರೆಗೂ ಕೂಡ ಆ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಮಾನ್ಯ ನ್ಯಾಯಾಲಯ ಹೇಳಿದಂತಹ ಆದೇಶವನ್ನೇ ಜಾರಿ ಮಾಡಬೇಕು ಅಂತ ಹೇಳಿ ಇದು ನಮ್ಮ ಮೊದಲನೆಯ ಆಗ್ರಹ ಸರ್ಕಾರಕ್ಕೆ. ಎರಡನೇದಾಗಿ, ನಿರಂತರವಾಗಿ ಏನು ಅಲ್ಲಿ ಹತ್ಯೆಗಳು ಮತ್ತು ಅತ್ಯಾಚಾರಗಳು ನಡೆದಿದೆ, ಅದು ವೇದವಲ್ಲಿ ಪ್ರಕರಣ ಇರಬಹುದು, ಪದ್ಮಲತಾ ಪ್ರಕರಣ ಇರಬಹುದು, ಆನೆ ಮಾವುತ ಡಬಲ್ ಮರ್ಡರ್ ಕೇಸ್ ಇರಬಹುದು. ಆನೆ ಮಾವುತ ಡಬಲ್ ಮರ್ಡರ್ ಕೇಸ್ ಅಂತೂ ಸೌಜನ್ಯಕ್ಕಿಂತ ಬರೀ 20-21 ದಿನ ಹಿಂದೆ ಆಗಿದ್ದು. ಅದನ್ನ ತನಿಖೆ ಮಾಡಬೇಕು ಅಂತ ಅದಕ್ಕೇನ್ ಕೋರ್ಟ್ ಹೇಳುವ ಅವಶ್ಯಕತೆ ಇಲ್ಲ. ಸರ್ಕಾರ ಬರೀ ಒಂದು DSP rank ನವರು ಡಿಸಿಷನ್ ತಗೋಬಹುದು. ಅದನ್ನ ಯಾಕೆ ತನಿಖೆ ಮಾಡ್ತಾ ಇಲ್ಲ, ಅದನ್ನು ತನಿಖೆ ಮಾಡಬೇಕು ಅಂತ ಹೇಳಿ ಎರಡನೇ ಬೇಡಿಕೆ. ಅಂದ್ರೆ ಇವೆಲ್ಲ ಆನ್ ರೆಕಾರ್ಡ್ ಆಗಿರುವಂತ ಅಪರಾಧಗಳು ಅಲ್ಲಿ. ಆ ನಂತರ ಈ ಅಸಹಜ ಸಾವು, ಸಂಶಯಾಸ್ಪದ ಪ್ರಕರಣಗಳೇನಾಗಿದೆ ಅವುಗಳ ಬಗ್ಗೆನೂ ಕೂಡ ತನಿಖೆ ಆಗ್ಬೇಕು. ಯಾರು ಮಾಡಿದ್ರು, ಯಾಕೆ ಇಷ್ಟೊಂದು ಹೆಣಗಳು ಬಿದ್ದಿದೆ? 2012ರವರೆಗೆ ಸಿಕ್ಕಾಪಟ್ಟೆ ಸಂಶಯಾಸ್ಪದ ಹೆಣಗಳು ಬಿದ್ದಿದೆ ಅಲ್ಲಿ, ಸಾವುಗಳಾಗಿದೆ, ಅದ್ರ ಬಗ್ಗೆ ತನಿಖೆ ಆಗಬೇಕು. ಆ ನಂತರ ಇಡೀ ರಾಜ್ಯಾದ್ಯಂತ ಒಂದು ಸೌಜನ್ಯ ಹೆಲ್ಪ್ ಲೈನ್ ಅಂತ ಆಗ್ಬೇಕು ಅನ್ನೋದು ನಮ್ಮ ಕನಸು ಸರ್, ಅದು ನಮ್ಮ ಬೇಡಿಕೆ, ಪ್ರಮುಖ ಬೇಡಿಕೆ ಅದು. ಯಾಕಂತ ಹೇಳಿದ್ರೆ ಸೌಜನ್ಯ ಹೋರಾಟದಿಂದ ಇಡೀ ರಾಜ್ಯದ ಎಲ್ಲಾ ಹೆಣ್ಮಕ್ಳು ಕೂಡ ಸುರಕ್ಷಿತವಾಗಿರ್ಬೇಕು. ಅದು ಚಿಕ್ಕ ಮಕ್ಕಳು ಇರ್ಬೋದು, ಶಾಲೆಗೆ ಹೋಗುವ ಮಕ್ಕಳು ಇರ್ಬೋದು, ಅಥವಾ ಗೃಹಿಣಿಯರಿರ್ಬೋದು, ಕೆಲ್ಸಕ್ಕೆ ಹೋಗುವಂತ ವರ್ಕಿಂಗ್ ವುಮನ್ ಇರ್ಬೋದು, ಅವರಿಗೆ ರಕ್ಷಣೆಗೋಸ್ಕರ ಒಂದು ಹೆಲ್ಪ್ ಲೈನ್ ಅಂತ ಯಾರಾದ್ರೂ ಕಾಡ್ಸಿದ್ರೆ, ಚಿಡಾಯಿಸಿದ್ರೆ, ಬೆದರಿಕೆ ಕೊಟ್ರೆ, ಫೋನ್ ಅಲ್ಲಿ ಏನಾದ್ರೂ ಲೈಂಗಿಕವಾಗಿ ಮಾತಾಡಿದ್ರೆ, ಅಸಹ್ಯವಾಗಿ ಮಾತಾಡಿದ್ರೆ ಅಂತವ್ರ ವಿರುದ್ಧ ತಕ್ಷಣನೇ ಒಂದು ಕ್ರಮ ಕೈಗೊಳ್ಳುವಂತ ಒಂದು ಸ್ಕ್ವಾಡ್ ಆಗ್ಬೇಕು, ಒಂದು ಹೆಲ್ಪ್ ಲೈನ್ ಆಗ್ಬೇಕು ಹೌದು, ಸರ್ಕಾರ ಹೆಲ್ಪ್ ಲೈನ್ ಮಾಡ್ಲೇಬೇಕು.
ಸರ್ಕಾರದ ವತಿಯಿಂದ.
ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿದಾರೆ ಅದನ್ನ.
ನಮ್ಮ ಕರ್ನಾಟಕದಲ್ಲಿ
ಈಗಾಗಲೇ ನಿರ್ಭಯ ಕೇಸಲ್ಲೇ ಇದು ಸೂಚನೆ, ಸುಪ್ರೀಂ ಕೋರ್ಟ್ ಸೂಚನೆ ಈ ಕುರಿತಂತೆ ಇದಕ್ಕೆ.
ಖಂಡಿತ ಸರ್, ಆಲ್ರೆಡಿ ಸೂಚನೆ ಇಷ್ಟೇ ಅಲ್ಲ, ನಿರ್ಭಯ ಫಂಡ್ ಅಂತ ಇದೆ ಸೆಂಟ್ರಲ್ ಗವರ್ಮೆಂಟ್ ಇಂದ. ಎಷ್ಟು ಯೂಸ್ ಮಾಡ್ಕೊಂಡಿದ್ದಾರೆ ಸರ್? ಸೆಂಟ್ರಲ್ ಗವರ್ಮೆಂಟ್ ಇಂದ ನಿರ್ಭಯ ಫಂಡ್ ಅಂತ ಪ್ರತಿ ವರ್ಷ ರಿಲೀಸ್ ಆಗುತ್ತೆ ಸರ್. ಇವ್ರು ಎಷ್ಟು ಯೂಸ್ ಮಾಡ್ಕೊಂಡಿದ್ದಾರೆ ಅದನ್ನ? ಇವ್ರು ಬರೀ ನಾವು CC camera ಹಾಕಿದ್ವಿ, ಅದನ್ನ ಹಾಕಿದ್ವಿ ಅಂತ ಹೇಳಿ ದುಡ್ಡು ಎತ್ತುತ್ತಾ ಇದ್ದಾರೆ ಅದರಿಂದ. ಇದು ಎಲ್ರಿಗೂ ಗೊತ್ತಿರಬೇಕು. ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ, ಸೌಜನ್ಯ ಇದು ಕನ್ನಡ ನಾಡಿನ ಮಗಳು ಅವಳು. She is also ಆಮೇಲೆ ಭಾರತ ಮಾತೆಯ ಮಗಳು ಅವಳು. ಭಾರತ ಮಾತೆ ಅಂತ ಹೇಳಿ ನಾವು ಬರೀ ಭಾಷಣ ಬಿಗಿಯೋದಲ್ಲ, ಬರೀ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ತೇವೆ. ಆದ್ರೆ ಬರೀ ಏನಿದು ಜಗಳ ಹಚ್ಚೋದಕ್ಕೋಸ್ಕರ ಭಾಷಣ ಬಿಗಿಯೋದಲ್ಲ. ಪ್ರತಿಯೊಬ್ಬರು ಕೂಡ ಹೆಣ್ಮಕ್ಳು ಕೂಡ ನಾವು ಯಾರು ಸಂಕಷ್ಟದಲ್ಲಿದ್ದಾರೆ ಅವ್ರನ್ನ ಭಾರತ ಮಾತೆ ಅಂತಾನೆ ತಿಳ್ಕೊಬೇಕು ನಾವು. ಅವ್ರ ರಕ್ಷಣೆಗೋಸ್ಕರ ಒಂದು ಸೌಜನ್ಯಾಳ ಹೆಸರಿನಲ್ಲಿ ಒಂದು ಹೆಲ್ಪ್ ಲೈನ್ ಆಗ್ಲಿ.
Yes sir.
ಆ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಯಾತ್ರೆಯನ್ನ ಮಾಡ್ತಾ ಇದ್ದೇವೆ. ಹಿಂಗಾಗಿ ತಮಗೂ ಸರ್, ಸಯೋನ್ ಚಾನೆಲ್ಗೆ ತಾವು ನಿರಂತರವಾಗಿ ನ್ಯಾಯದ ಪರವಾಗಿ ಸುದ್ದಿಯನ್ನ ಮಾಡ್ತಾ ಇದ್ದೀರಿ, ಜನರುಗಳಿಗೆ ತಲುಪಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀರಿ.
ಹೌದು. Yes sir.
ತಮಗೆ ನಾವು ವಿಶೇಷವಾದಂತಹ ಆಹ್ವಾನ ಕೊಡ್ತೀವಿ. ತಮ್ಮಂತ ಎಲ್ಲಾ ಯೂಟ್ಯೂಬರ್ಗಳು ಕೂಡ ಯಾರು ಈ ಮೀಟರ್ ಬಡ್ಡಿ ದಂಧೆಯಲ್ಲಿ ಇರ್ಬೋದು ಮತ್ತೆ ಸೌಜನ್ಯ ನ್ಯಾಯಪರದಲ್ಲಿ ಒಂದು ಪ್ರಾಮಾಣಿಕವಾಗಿ ನಿಂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಕೂಡ ಇದೊಂದು ದೊಡ್ಡ ಕ್ರಾಂತಿ ಇದು.
ಹ್ಮ್
ಯಾಕಂತ ಹೇಳಿದ್ರೆ ಇವತ್ತಿನವರೆಗೂ ಕೂಡ ಈ ಹೋರಾಟ ನಿಂತಿದ್ದೆ ಯೂಟ್ಯೂಬ್ಗಳ ಮೇಲೆ ಮತ್ತು ಸಣ್ಣ ಸಣ್ಣ ಮಾಧ್ಯಮಗಳು, ವೆಬ್ ಪೇಪರ್ಗಳು, Page ರೈಟರ್ಗಳು ಅವ್ರ ಮೇಲೆ ನಿಂತಂತದ್ದು.
ಹ್ಮ್ Yes sir. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಒಂದು ದೊಡ್ಡ ಕ್ರಾಂತಿಯೆಡೆಗೆ ಇದು ಹೋಗ್ತಾ ಇದೆ. ತಮ್ಮೆಲ್ಲರಿಗೂ ಕೂಡ ನಾನು ಆಹ್ವಾನ ಕೊಡ್ತಾ ಇದ್ದೀನಿ ಈ ಅವತ್ತಿನ ದಿನ ಬರಬೇಕು ಅಂತ ಹೇಳಿ. ಮತ್ತು ಎಲ್ಲಾ ವೀಕ್ಷಕರು ಕೂಡ ದಯವಿಟ್ಟು ಒಂದೊಂದು ಸಣ್ಣ ಗುಂಪು ಮಾಡಿಕೊಂಡು, ಈಗ ಮಹಿಳೆಯರಿಗೆ ಬಸ್, ಧರ್ಮಸ್ಥಳಕ್ಕೆ ಬಸ್ ಫ್ರೀ ಇದೆ, ಎಲ್ಲಾ ಕಡೆನೂ ಕೂಡ ಸರ್ಕಾರಿ ಬಸ್ ಫ್ರೀ ಇದೆ.
ಹ್ಮ್ ಹ್ಮ್
ಒಂದಿಷ್ಟು ಗುಂಪಾಗಿ ಬಂದು ಬೆಳಗ್ಗೆ ಅಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸ್ನಾನ ಮಾಡಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಕೈ ಮುಗಿದು ಆ ನ್ಯಾಯಕ್ಕಾಗಿ ಒಂದು ಪ್ರಾರ್ಥನೆ ಮಾಡಿ, ಅಲ್ಲಿಂದ ನೇರವಾಗಿ ಹೋರಾಟಕ್ಕೆ ಭಾಗಿಯಾಗಿ ಇದೊಂದು ಶಾಂತಿಯುತವಾದಂತಹ ಹೋರಾಟ ಇರ್ತದೆ.
ಹ್ಮ್
ಆ ನಂತರ ಇದಕ್ಕೆ ಪರ್ಮಿಷನ್ ಕೂಡ ಸಿಕ್ಕಿದೆ ನಮಗೆ ಪೊಲೀಸ್ ಇಲಾಖೆಯಿಂದ ಮತ್ತು ಅಲ್ಲಿಯ ತಹಶೀಲ್ದಾರ್ ಅವರಿಂದನೂ ಕೂಡ, ಜಿಲ್ಲಾ ಆಡಳಿತದಿಂದನೂ ಕೂಡ ನಮಗೆ ಅನುಮತಿ ಸಿಕ್ಕಿದೆ.
ಹಾ. ಇಲ್ಲಿ ಸರ್, ಈಗ ಹತ್ತತ್ರ ಮೂರು ಡಿಮ್ಯಾಂಡ್ ಗಳನ್ನ ಹೇಳಿದ್ರಿ. ಸೊ ಈ ಮೂರು ಡಿಮ್ಯಾಂಡ್ ಹೇಳಕ್ ಮುಂಚೆ ಅಂದ್ರೆ ಇಲ್ಲಿ ಮತ್ತೆ ನಾವು ಯಾತ್ರೆ ಬಂದ್ರೆ ಏನು ಸೌಜನ್ಯ ಪ್ರತಿಮೆಯಿಂದ ಶುರು ಆಗ್ತಾರೆ.
ಹಾ ಸರ್.
ಇಲ್ಲಿ ಪ್ರಮುಖವಾಗಿ ಅಂದ್ರೆ ನೀವಿರ್ತೀರಾ, ಯಾರು ಇದು ಉದ್ಘಾಟನೆ ಮಾಡೋರು ಯಾರು, ಮತ್ತೆ ಎಷ್ಟ್ ಜನ ಭಾಗವಹಿಸ್ತವು, ನಿಮ್ ನಿರೀಕ್ಷೆ ಇದೆ?
ಉದ್ಘಾಟನೆ ಅಂತಲ್ಲ ಸರ್, ಇದು ಉದ್ಘಾಟನೆ ಆ ತರ ಏನು ಇರುವುದಿಲ್ಲ ಇಲ್ಲಿ.
ಹಾ ಹಾ ಹಾ
ಯಾಕಂದ್ರೆ ಇದು ಯಾವುದೇ ಕಾರ್ಯಕ್ರಮ ಅಲ್ಲ.
ಹ್ಮ್
ಒಂದು ಸಾವಿನ ಮನೆಯಲ್ಲಿ ನಾವು ಹೋಗ್ತಾ ಇದೀವಿ.
ಹ್ಮ್ ಹ್ಮ್
ಇಲ್ಲಿ ಸೌಜನ್ಯಳ ತಾಯಿ ಕುಸುಮಾವತಿ ಅವರೇ ಅಂದ್ರೆ ಕರೆ ಕೊಟ್ಟಿದ್ದಾರೆ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕರೆ ಕೊಟ್ಟಿದ್ದಾರೆ. ಈ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂತ ನಾಯಕರು ಕರೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಉದ್ಘಾಟನೆ ಅಂತ ಇರುವುದಿಲ್ಲ. ನಾವೆಲ್ಲರೂ ಕೂಡ ಯಾರು ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ದೀವಿ ಅವರೆಲ್ಲರೂ ಕೂಡ ನಾವು ಇರ್ತೀವಿ ಇದ್ರಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿಂದ ಒಂದು ಯಾತ್ರೆ ಮಾಡಿ ಇದೊಂದು ಜನಜಾಗೃತಿ ಮತ್ತು ನ್ಯಾಯಕ್ಕೆ ಆಗ್ರಹ ಮಾಡುವಂತ ಒಂದು ಯಾತ್ರೆ, ಒಂದು ಹೋರಾಟದ ಸಭೆ ಸರ್ ಇದು.
ಎಷ್ಟು ಜನ ನಿರೀಕ್ಷೆ ಮಾಡಿದಿರಿ ಸರ್?
ಸಾಕಷ್ಟು ಬಹಳ ಇದೆ ಸರ್. ಈಗಂತೂ ಜನರ ಪ್ರಕ್ರಿಯೆ ತುಂಬಾ ಬರ್ತಾ ಇದೆ, ಪ್ರತಿಕ್ರಿಯೆ ಬಹಳ ಚೆನ್ನಾಗಿ ಬರ್ತಾ ಇದೆ. So it is more than expected ಆಗ್ಬಹುದು. ಒಂದು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುವಂತ ಒಂದು ನಿರೀಕ್ಷೆ ಇದೆ.
ಇಲ್ಲಿ ಮತ್ತೆ ಇಲ್ಲಿ ತಾವು ಈಗಾಗಲೇ ಹೇಳಿದ್ರಿ, ಮೀಟರ್ ಬಡ್ಡಿ ದಂಧೆಯಲ್ಲಿ ಸಾಕಷ್ಟು ಜನ ನೋವು ಅನುಭವಿಸಿದ್ದಾರೆ ಅಂತ ಹೇಳಿ. ಸೊ ಇವರು ಕೂಡ ಈ ಹೋರಾಟಕ್ಕೆ ಸೇರಿಸ್ಕೊಳ್ಳೋ ಕರೆ ಕೂಡ ಕೊಟ್ಟಿದ್ದೀರಾ?
ಖಂಡಿತ ಬರ್ಬೇಕು ಸರ್, ಅವರು ಕೂಡ ಬರ್ಬೇಕು. ಯಾಕಂದ್ರೆ ನಾವು ಆ ಬೇಡಿಕೆಯಲ್ಲಿ ಅದು ಕೂಡ ಒಂದಿದೆ ನಮ್ದು. ಏನಂತ ಇದ್ರೆ, ಈ ಇಲ್ಲಿ ಕರ್ನಾಟಕದಲ್ಲಿ ಏನು ಇವರ ಮೀಟರ್ ಬಡ್ಡಿ ದಂಧೆಯಿಂದ ನೊಂದಂತಹ ಕುಟುಂಬ ಏನಿದೆ, ಅವ್ರಿಗೆ ರಕ್ಷಣೆ ಕೊಡಬೇಕು ಮತ್ತು ಈ ಬಡ್ಡಿ ದಂಧೆ ನಿಲ್ಬೇಕಿದು. ಇವರು ನಡೆಸ್ತಾ ಇರುವಂತಹ ಈ ಮೀಟರ್ ಬಡ್ಡಿ ದಂಧೆಯಿಂದ ಇಡೀ ರಾಜ್ಯ ಹಾಳಾಗಿ ಹೋಗ್ಬಿಟ್ಟಿದೆ. ಅದರ ಮೇಲೆ ಕೂಡ ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಸುಮಾರು ಸಾವಿರಾರು ಕೋಟಿ ಹಗರಣ ಆಗಿದೆ. NRLM fund ದೋಚಿದ್ದಾರೆ, ಸರ್ಕಾರದ ದುಡ್ಡು ದೋಚಿದ್ದಾರೆ ಈ ಅಭಿವೃದ್ಧಿ ಯೋಜನೆ ಹೆಸರಲ್ಲಿ. ಸೊ ಅದ್ರ ಮೇಲೇನು ಕೂಡ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾವು ಆವತ್ತಿನ ದಿನ ಆಗ್ರಹ ಮಾಡ್ತಾ ಇದೀವಿ ಸರ್. ಹಿಂಗಾಗಿ ಅವರೆಲ್ಲರೂ ಕೂಡ ಈ ಸಭೆಗೆ ಬರಬೇಕು.
ಇಲ್ಲಿ ಕೊನೆಯದಾಗಿ ಸರ್, ಈ ಒಂದು ಸೌಜನ್ಯ ಹೋರಾಟದಲ್ಲಿ ಈಗ ಎಲ್ಲರೂ ಸಾಮಾಜಿಕ ಹೋರಾಟಗಾರರಿದ್ದಾರೆ, ಸಾಹಿತಿಗಳಿದ್ದಾರೆ, ಮತ್ತೆ ನಾವು ಸೋಷಿಯಲ್ ಮೀಡಿಯಾಗಳಿದ್ದಾರೆ, ಮತ್ತೆ ಎಲ್ಲ ಇದ್ರ ಜೊತೆಗೆ ಅಂತಿಮವಾಗಿ ಯಾರು ನಿಮಗೆ ರಾಜಕಾರಣಿಗಳು ಅಥವಾ ಯಾರು ಕಾನೂನು ಮಾಡೋರು, ಅಂದ್ರೆ ಕಾನೂನ ನಿರ್ಮಾಪಕರು ಯಾರು ಬರ್ತಾ ಇದಾರಾ ಅಥವಾ ಹೇಗೆ ಯಾರು ಆಹ್ವಾನ ಕೊಟ್ಟಿದ್ದೀರಾ?
ಕರೆದಿದ್ದೀವಿ ಸರ್. ಈಗ ಲೀಗಲ್ ಅಡ್ವೈಸರ್ ಇದ್ದಾರೆ, ಬಟ್ ರಾಜಕಾರಣಿಗಳಿಗೆ ನಾವ್ ಯಾರಿಗೂ ಕೂಡ ಆಹ್ವಾನ ಕೊಟ್ಟಿಲ್ಲ. ಬಂದ್ರೆ ನಾವ್ ಎಲ್ಲರನ್ನೂ ಸ್ವಾಗತ ಮಾಡ್ತೇವಿ. ಸ್ವಯಂ ಪ್ರೇರಣೆಯಿಂದ ಅವರು ಬರಬೇಕು. ಬಟ್ ಒಂದು ಬೇಸರ ಅಂತ ಹೇಳಿದ್ರೆ ಮೊನ್ನೆ ಸೆಷನ್ ಅಲ್ಲಿ ಒಬ್ರು ಕೂಡ ಮಾತಾಡ್ಲಿಲ್ಲ. ಇಷ್ಟು ಜನ MLAಗಳಿದ್ರು ಕೂಡ.
ತಾವ್ ಯಾರಿಗಾರು ಇದನ್ನ ಫೋರ್ಸ್ ಮಾಡಿದ್ರ ನೀವು ಮಾತಾಡ್ಬೇಕು ಇದನ್ನ?
ಸರ್, ಇದು ಇಷ್ಟು ಸುದ್ದಿ ಇಡೀ ಜಗ ಪ್ರತಿಯೊಬ್ಬರು ಬಾಯಲ್ಲಿ ಇದ್ರು ಕೂಡ, ಎಲ್ಲರಿಗೂ ಗೊತ್ತಿದ್ರು ಕೂಡ ಸ್ವಯಂ ಪ್ರೇರಣೆಯಿಂದ ಮಾತಾಡ್ಬೇಕಾಗಿತ್ತಲ್ಲ. ಅದನ್ ಬಿಟ್ಟು ಅವ್ರಿಗೆ ರಕ್ಷಣೆ ಕೊಡಿ ಅಂತ ಸಿಟಿ ರವಿ ಅಂತ ಅವರು ವಿಧಾನ ಪರಿಷತ್ನಲ್ಲಿ ಹೇಳ್ತಾರೆ. ಇದು ಎಲ್ಲ ಅದು ನಮಗೆ ಒಪ್ಪಿಗೆ ಇಲ್ಲ ಸರ್. ನಂತರ ಈ ಹೋರಾಟ ಗಮನಿಸಬೇಕು. ಇದು ಇಡೀ ಎಲ್ಲಾ ಪಂಥಗಳನ್ನ, ಎಲ್ಲಾ ವಿಚಾರಧಾರೆಯವರನ್ನ ಒಂದುಗೂಡಿಸುವಂತ ಹೋರಾಟ. ಇದರಲ್ಲಿ ತಾವು ಕೇಳಿದ್ರಿ ಯಾರ್ಯಾರು ಬರ್ತಾ ಇದಾರೆ ಅಂತ ಹೇಳಿ. ಇಲ್ಲಿ ಹಿಂದೂ ಸಂಘಟನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಿಂದೂ ಸಂಘಟನೆ ಪ್ರಮುಖರಾಗಿದ್ರು ಪ್ರಗತಿಪರರು ಕೂಡ ಬರ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಪ್ರಗತಿಪರರ ಸಾಕಷ್ಟು ಹೋರಾಟ ಮಾಡಿದ್ದಾರೆ ಈ ಸೌಜನ್ಯ ನ್ಯಾಯಕ್ಕೋಸ್ಕರ. ಪದ್ಮಲತಾ ಪ್ರಕರಣದಲ್ಲಿರ್ಬೋದು, ವೇದವಲ್ಲಿ ಪ್ರಕರಣದಲ್ಲಿರ್ಬೋದು, ಕರಾವಳಿ ಭಾಗದಂತಹ ಅಲ್ಲಿರ್ತಕ್ಕಂತಹ ಪ್ರಗತಿಪರರು, ಪ್ರಗತಿಪರ ಚಿಂತಕರು ಬಹಳಷ್ಟು ಹೋರಾಟ ಮಾಡಿದ್ದಾರೆ ಈ ಹಿಂದೆ. ಅವರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ದಲಿತ ಸಂಘಟನೆಗಳಿದೆ, ಆನಂತರ ರೈತ ಸಂಘಟನೆಗಳು ಬರ್ತಾ ಇದೆ. ಎಲ್ಲಾ ವಿಚಾರಧಾರೆಯ ಸಂಘಟನೆಗಳು ಕೂಡ ಇದರಲ್ಲಿ, ಆಮೇಲೆ ಕನ್ನಡ ಪರ ಸಂಘಟನೆಗಳು ಬರ್ತಾ ಇದೆ. ಎಲ್ಲರನ್ನೂ ಕೂಡ ಒಗ್ಗೂಡಿಸುವಂತಹ ಒಂದು ಹೋರಾಟ ಸರ್ ಇದು. ಸೌಜನ್ಯ ಎಲ್ಲರನ್ನೂ ಒಗ್ಗೂಡಿಸ್ತಾ ಇದ್ದಾಳೆ. ಎಲ್ಲಾ ಜಾತಿ ಧರ್ಮವನ್ನ ಮೀರಿ ಈ ಹೋರಾಟ ಹೋಗ್ತಾ ಇದೆ. ಬರೀ ಜಾತಿಯ ಭೇದ ಭಾವ ಬಿಟ್ಟು ಅಲ್ಲ, ವೈಚಾರಿಕ ಭೇದ ಭಾವ ಬಿಟ್ಟು ಕೂಡ ಎಲ್ಲರೂ ಒಗ್ಗಟ್ಟಾಗ್ತಾ ಇದ್ದಾರೆ ಇದರಲ್ಲಿ.
ಇಲ್ಲಿ ನಾವ್ ಇನ್ನೊಂದು ಗಮನಿಸ್ಬೇಕು ಸರ್. ನಾವು ನಿನ್ನೆ ಮೊನ್ನೆ SR Hiremath ಅವರ ಒಂದು ವಿಡಿಯೋ ಮಾಡಿದ್ದೋ, ಮಾತಾಡಿಸಿದ್ದೋ ಕುಮಾರಸ್ವಾಮಿ ಅವರ ಪ್ರಕರಣ ಕುರಿತಂತೆ. ಆಗ ಬಹುತೇಕ ವೀಕ್ಷಕರು ಅಲ್ಲಿ ಹೇಳ್ತಾ ಇದ್ರು SR Hiremath ಅವರಿಗೆ, ಕುಮಾರಸ್ವಾಮಿ ಅವರಿಗೆ ಈಗ ನೀವು ಜೈಲ್ ಕಳಿಸೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದೀರಾ, ಆ ಭೂ ಒತ್ತುವರಿ ಪ್ರಕರಣದಲ್ಲಿ ಅದನ್ನ ಲಾಜಿಕ್ ಎಂಡಿಗೆ ತಗೊಂಡು ಹೋಗ್ತಾ ಇದೀರಾ, ಸೌಜನ್ಯ ಕೇಸನ್ನು ಕೂಡ ನೀವು ಇದನ್ನ ತೆಗೆದುಕೊಳ್ಳಿ ಅಂತ ಹೇಳಿ ತುಂಬಾ ಜನ ಬರೀತಾ ಇದ್ರು. ಅದರಲ್ಲೂ ದಕ್ಷಿಣ ಕನ್ನಡದ ಭಾಗದವರು ಹೆಚ್ಚು ಜನ ಬರೀತಾ ಇದ್ರು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ತುಂಬಾ ಒಳ್ಳೆ ವಿಷಯ ಸರ್. ನಾನು SR Hiremath ಸರ್ಗೆ ಬಹಳ ವರ್ಷಗಳ ಹಿಂದೆ ದೆಹಲಿಯಲ್ಲಿ ರಾಮಕೃಷ್ಣ ಆಶ್ರಮದಲ್ಲಿ ಹೋಗಿ ಭೇಟಿಯಾಗಿ ಬಂದಿದ್ದೆ. ಅವರು ಅಲ್ಲೇ ಉಳ್ಕೋತಾರೆ, ದೆಹಲಿ ರಾಮಕೃಷ್ಣ ಆಶ್ರಮದಲ್ಲಿ. ಅವ್ರು ಯಾವ್ದೋ ಹೋಟೆಲ್ ಅಲ್ಲಿ ಇಲ್ಲಿ ಉಳ್ಕೊಳ್ಳಲ್ಲ. Very simple person. ನಾನು ಹೋದ್ ನನ್ನ ಪರಿಚಯನೂ ಕೂಡ ಇದೆ, ನನಗೂ ಅವ್ರಿಗೆ ಹೋಗಿ ಭೇಟಿಯಾಗಿ ಕೂಡ ಬಂದಿದ್ದೆ. ಮತ್ತೆ ನಾನು ಆದಷ್ಟು ಬೇಗ ನಾನು ಅವ್ರು ವೈಯಕ್ತಿಕವಾಗಿ ಭೇಟಿನೂ ಕೂಡ ಆಗ್ತಾ ಇದ್ದೀನಿ ಅವ್ರಿಗೆ. ಭೇಟಿಯಾಗಿ ಪ್ರಕರಣದ ಪೂರ್ತಿ ವಿವರಣೆಗಳನ್ನ ಅವ್ರು ಕೊಟ್ಟು ಯಾವ ರೀತಿ ಇವರು ಲಾಬಿ ಮಾಡ್ತಾ ಇದ್ದಾರೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾವ ರೀತಿ ಲಾಬಿ ಮಾಡ್ತಾ ಇದ್ದಾರೆ, ರಾಜಕೀಯ ಪ್ರಮುಖರಿಗೆ ಯಾವ ರೀತಿ ಲಾಬಿ ಮಾಡಿ ತಡೆ ಹಿಡಿದಿದ್ದಾರೆ, ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಯಾವ ರೀತಿ ಇವರು ಕಂಟ್ರೋಲ್ ನಲ್ಲಿ ಇಟ್ಕೊಂಡಿದ್ದಾರೆ, ಆನಂತರ ಹಣಕಾಸಿನ ಅವ್ಯವಹಾರದ ಬಗ್ಗೆ, ಬಹುಶಃ ಇಷ್ಟೊಂದು ಹಣಕಾಸಿನ ಅವ್ಯವಹಾರ ಇದೆಯಲ್ಲ ದೇಶದಲ್ಲಿ ಅಲ್ಲ ಜಗತ್ತಲ್ಲಿ ಕೂಡ ಆಗಿರ್ಲಿಕ್ಕಿಲ್ಲ ಸರ್. ಒಂದು ಫ್ಯಾಮಿಲಿ, ಇವ್ರದ್ದು ಫ್ಯಾಮಿಲಿ ಏನಿದೆಯಲ್ಲ, ಫ್ಯಾಮಿಲಿ ಟ್ರಸ್ಟ್ ಅಂತ ಮಾಡ್ಕೊಂಡಿದಾರಲ್ಲ, it is managing 6,50,000 accounts.
6,50,000
accounts. CC account ಗಳನ್ನ ಇವರೇ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಆ ಸದಸ್ಯರು ಒಬ್ಬರಿಗೂ ಕೂಡ ಅದರಲ್ಲಿ ವ್ಯವಹಾರ ಮಾಡೋದಕ್ಕೆ ಅಧಿಕಾರ ಇಲ್ಲ. ಅವರೆಲ್ಲರ ಅಧಿಕಾರಗಳನ್ನ ಇವ್ರು ಕಸ್ಕೊಂಡಿದ್ದಾರೆ. ಬ್ಯಾಂಕಿನಲ್ಲಿ ವ್ಯವಹಾರ ಮಾಡುವಂತ ಅಧಿಕಾರವನ್ನ ಈ ಟ್ರಸ್ಟ್ ಕಸ್ಕೊಂಡ್ ಬಿಟ್ಟಿದೆ. ಅವರಿಂದ ಪವರ್ ಆಫ್ ಅಟಾರ್ನಿ ತಗೊಂಡ್ಬಿಟ್ಟಿದ್ದಾರೆ. 6,50,000 ಅಕೌಂಟ್ ಮುಖಾಂತರ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಬೇನಾಮಿ ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಇದು ರಾಜ್ಯದ ಜನತೆಗೆ ಗೊತ್ತಿರಲಿ. ಬ್ಲಾಕ್ ಅಂಡ್ ವೈಟ್ ದಂಧೆ ನಡೀತಾ ಇದೆ ಇಲ್ಲಿ. ಅದರಲ್ಲಿ ಸಂಪೂರ್ಣವಾದಂತ ಇದನ್ನಿದೆ ನಮ್ಮ ಹತ್ರ ಮಾಹಿತಿ ಎಲ್ಲ ತೆಗಿಸ್ತಾ ಇದೀವಿ. ಈಗ ಬ್ಯಾಂಕ್ ಅಕೌಂಟ್ ನಾವು ಈಗ ಓಪನ್ ಮಾಡಿಸಿ ನೋಡ್ಸಿದ್ರೆ ಪಾಪ ಆ ಸದಸ್ಯರಿಗೆ ಗೊತ್ತಿಲ್ಲ, ಅಷ್ಟೊಂದು ಟ್ರಾನ್ಸಾಕ್ಷನ್ ಆಗ್ಬಿಟ್ಟಿದೆ, ಅವ್ರಿಗೆ ಗೊತ್ತಾಗ್ಲಾರ್ದೇನೆ.
ಓಹೋ, ಅಂದ್ರೆ ಅವ್ರ ಅಕೌಂಟ್ ಇದು ಕಂಟ್ರೋಲ್ ಅವ್ರಿಗಿರಲ್ಲ ಅವ್ರಿಗೆ?
ಖಂಡಿತ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ ಏನ್ ಟ್ರಾನ್ಸಾಕ್ಷನ್ ಅಂತ. ಬ್ಲಾಕ್ ಆಗ್ಬಿಟ್ಟಿದೆ ಅವರಿಂದ, ಇವರೇ ಅಕೌಂಟ್ ಆಪರೇಟ್ ಮಾಡ್ತಾರೆ. ಹಂಗೆ 6,50,000 ಅಕೌಂಟ್ ಸರ್ ಈ ಜಗತ್ತಲ್ಲಿ ಇದೆಯಾ? ದೇಶ ಬಿಡಿ, ಜಗತ್ತಲ್ಲಿ ಯಾರು ಇಷ್ಟ ದೊಡ್ಡ ಹಗರಣ ಇರ್ಲಿಕ್ಕಿಲ್ಲ. ಅದನ್ನೆಲ್ಲವನ್ನು ಕೂಡ ಬಯಲು ಮಾಡ್ತೀವಿ ನಾವು. ಆಮೇಲೆ ನಂತರ ಈ ವಿಷಯಗಳನ್ನ SR Hiremath ಅಂತ ಸಮಾಜಮುಖಿ ಹೋರಾಟಗಾರರ ಜೊತೆಗೆ ನಾನು ಡಿಸ್ಕಷನ್ ಮಾಡೋನಿದ್ದೀನಿ.
ಯಾಕಂದ್ರೆ ಅಂತವ್ರು ಬಂದಾಗ ಇನ್ನು ನಿಮ್ಮ ಹೋರಾಟಕ್ಕೆ ಇನ್ನು ಬಲ ಸಿಗುತ್ತೆ ಅಂತ ಹೇಳಿ.
ಹೌದು ಸರ್. ಆಮೇಲೆ ಇವತ್ತು ಈಶ್ವರ್ ಮಲ್ಪೆ ಅವರು ಕೂಡ ಬಂದು ಹೋಗಿದ್ದಾರೆ. ಅದೊಂದು ದೊಡ್ಡ ಬೆಳವಣಿಗೆ. ಈಶ್ವರ್ ಮಲ್ಪೆ ಅಂತ ಹೇಳಿ ಅಂದ್ರೆ ಅವರು ನಿಸ್ವಾರ್ಥ ಸೇವೆಯಿಂದ ಈ ಅಪಾಯಕ್ಕೆ ಸಿಲ್ಕೊಂಡಂತ ಪ್ರಾಕೃತಿಕ ವಿಕೋಪದಲ್ಲಿ ನೀರಿನಲ್ಲಿ ಈ ಮುಳುಗದಂತವ್ರು ಇರ್ಬೋದು, ಪ್ರಾಕೃತಿಕ ವಿಕೋಪದಲ್ಲಿ ಸಿಲುಕು ಹಾಕೊಂಡವ್ರನ್ನ ಅನೇಕ ಜನರನ್ನ ಉಳಿಸಿದಾರೆ ಅವರು, ಈಶ್ವರ್ ಮಲ್ಪೆ ಅವರು ಕೂಡ ಇವತ್ತು ಬಂದಿದ್ರು, ಹೋರಾಟದಲ್ಲಿ ಭಾಗಿಯಾಗ್ತೇನೆ ಅಂತ ಹೇಳಿದ್ದಾರೆ. ಹಿಂಗಾಗಿ ಈ ಸಮಾಜಮುಖಿಯಾದಂತ ಅನೇಕ ಜನ ಇವತ್ತು ಬರ್ತಾ ಇದ್ದಾರೆ ಹೋರಾಟ.
ಎಸ್ ಸರ್, ಎಸ್ ಸರ್. ಸೊ ಈ ಹೋರಾಟ ಒಂದು ದೊಡ್ಡ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗ್ಲಿ ಮತ್ತೆ ಇಡೀ ರಾಜ್ಯದ ಜನತೆಗೆ ಗೊತ್ತಾಗ್ಲಿ, ಮತ್ತೆ ಇದು ಬರೀ ದಕ್ಷಿಣ ಕನ್ನಡಕ್ಕೆ ಅಷ್ಟೇ ಸೀಮಿತ ಆಗದೆ ಇಡೀ ರಾಜ್ಯಕ್ಕೆ ಇದನ್ನ ವಿಸ್ತರಿಸ್ತೇನೆ ಅಂತ ಹೇಳ್ತಾ ಇದ್ದೀರಾ. ಆ ಹೋರಾಟದಲ್ಲಿ ಜಯ ಸಿಗ್ಲಿ ಅಂತ ಹೇಳಿ ಹಾರೈಸ್ತಾ ಈ ಮಾತುಕತೆ ಮುಗಿಸ್ತೀವಿ. ಮಾತನಾಡಿ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು, ನಮಸ್ತೆ.
SION channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.